ವಿಶ್ವವಿಖ್ಯಾತ ನಾಡ ಹಬ್ಬ ದಸರಾ ಮಹೋತ್ಸವದ ಹಿನ್ನೆಲೆಯಲ್ಲಿ ಮೈಸೂರಿನಲ್ಲಿ 10 ಹಲವು ಕಾರ್ಯಕ್ರಮಗಳು ನಡೀತಾ ಇರುವಂಥದ್ದು. ಇವತ್ತು ಮೈಸೂರಿನ ಅರಮನೆಯ ಅಂಗಳದಲ್ಲಿ ರಂಗೋಲಿ ಸ್ಪರ್ಧೆ ನಡೀತಾ ಇರುವಂಥದ್ದು. ನಾನು ನಿಮಗೆ ದೃಶ್ಯದಲ್ಲೂ ಸಹ ಅದನ್ನು ತೋರಿಸ್ತಾ ಹೋಗ್ತೀನಿ. ಮೈಸೂರಿನ ಅರಮನೆಯಲ್ಲಿ ಬೆಳ್ಳಂಬೆಳಗ್ಗೆ ಮಹಿಳೆಯರಿಂದ ಸಾಕಷ್ಟು ರೀತಿಯ ಚಿತ್ರ ಇಲ್ಲಿ ಮೂಡಿ ಬರ್ತಾ ಇರುವಂಥದ್ದು. ಪ್ರತಿ ವರ್ಷವೂ ಕೂಡ ಮೈಸೂರಿನ ಅರಮನೆಯ ಅಂಗಳದಲ್ಲಿ ನಡೆಯುವಂಥದ್ದು. ಈ ಒಂದು ದಿನ 120ಕ್ಕೂ ಹೆಚ್ಚು ಮಹಿಳೆಯರು ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿ ತಮ್ಮ ಒಂದು ಏನು ಚಿತ್ರಗಳೇನಿದೆ ಅವರದೇ ಆದಂತಹ ಒಂದು ಕಾನ್ಸೆಪ್ಟಲ್ಲಿ ಅಲ್ಲಿ ಸ್ಪರ್ಧೆಯನ್ನು ಮಾಡಿ ಅವರ ಚಿತ್ರಗಳನ್ನು ಬಿಡಿಸ್ತಾ ಇರುವಂಥದ್ದು. ವಿಶೇಷವಾಗಿ ಇದಕ್ಕೂ ಕೂಡ ಪ್ರೈಸ್ ಇರುವಂಥದ್ದು. ಮೈಸೂರಿನಲ್ಲಿ ವಿಶೇಷವಾಗಿ 10 ಹಲವಾರು ಕಾರ್ಯಕ್ರಮಗಳಲ್ಲಿ ಇದೂ ಕೂಡ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿರುವಂಥದ್ದು. ಮಹಿಳೆಯರು ಮಹಿಳಾ ದಸರಾ ಉಪಸಮಿತಿ ವತಿಯಿಂದ ನಡೆಯುವಂತಹ ಇದು ಬಹಳ ಮಹಿಳೆಯರು ಪಾರ್ಟಿಸಿಪೇಟ್ ಮಾಡಿ ತಮ್ಮಲ್ಲಿರುವಂತಹ ಒಂದು ಕಲೆಯನ್ನು ತೋರಿಸುವಂಥದ್ದು ಕೂಡ ಒಂದಾಗುವಂಥದ್ದು. ಹಾಗಾಗಿ ಈ ಬಾರಿಯೂ ಕೂಡ ಹಲವಾರು ರೀತಿಯ ಚಿತ್ರಗಳನ್ನು ನೀವು ಕಾಣಬಹುದು. ಇಲ್ಲಿ ಅವರದ್ದೇ ಆದಂತಹ ಒಂದಿಷ್ಟು ಕಾನ್ಸೆಪ್ಟಲ್ಲಿ ಚಿತ್ರಗಳನ್ನು ಬಿಡಿಸ್ತಾ ಇರುವಂಥದ್ದು. ನೀವು ಅಂಬಾರಿಯನ್ನು ಹೊತ್ತಂತಹ ಆನೆಯನ್ನು ಕೂಡ ಇಲ್ಲಿ ನೀವು ಕಾಣಬಹುದು. ನನ್ನೊಟ್ಟಿಗೆ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಯಾಕಂದರೆ ಸಾಕಷ್ಟು ರೀತಿಯ ಚಿತ್ರಗಳನ್ನು ಇಲ್ಲಿ ಬಿಡಿಸುವಂಥದ್ದು. ನನ್ನೊಟ್ಟಿಗೆ ಅವರೇ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಮೇಡಮ್, ಯಾವುದು ಮೇಡಮ್ ಇದು ಅಂಬಾರಿ ಮೇಲೆ ಆನೆ ಮೇಲೆ ಅಂಬಾರಿಯನ್ನು ಒಂದು ಚಿತ್ರ ಬಿಡಿಸಿದ್ದೀರಾ, ಇದು ಯಾವುದು ಮೇಡಮ್ ಆನೆ?
ಸರ್, ಇದು ಅಭಿಮನ್ಯು ಆನೆ. ಮೊದಲನೇದಾಗಿ ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಇದು ನನ್ನ ಎರಡನೇ ಸ್ಪರ್ಧೆಯಲ್ಲಿ ಕಾಂಪಿಟೇಟ್ ಮಾಡ್ತಾ ಇರೋದು. ಲಾಸ್ಟ್ ಇಯರ್ ನಾನು ಗಂಡ್ಬೇರುಂಡ ಪಾರ್ಟಿಸಿಪೇಟ್ ಮಾಡಿದ್ದೆ, ಸೊ ಸೆಕೆಂಡ್ ಪ್ರೈಸ್ ಬಂದಿತ್ತು. ಈ ಸರಿ ಅಭಿಮನ್ಯು ಬಿಡಿಸಿ ಅಂಬಾರಿ ಬಿಡಿಸೋಣ ಅಂತ ಇಚ್ಛೆ ಆಯಿತು, ಸೊ ಅದಕ್ಕೆ ಇದನ್ನು ಬಿಡಿಸಿದ್ದೀನಿ. ನಿಮ್ಗೆ ಹೇಗೆ ಅನ್ನಿಸ್ತಿದೆ ಅಂತ ಗೊತ್ತಿಲ್ಲ.
ಯಾಕೆ ಮೇಡಮ್ ಅಭಿಮನ್ಯು ಚಿತ್ರವನ್ನೇ ಬಿಡಿಸ್ಬೇಕು ಅಂತ ಯಾಕೆ ಅನಿಸಿದ್ದು?
ಅಂದರೆ ಈಗ ಎಲ್ಲದಕ್ಕಿಂತ ಇದು ಆನೆ ಮತ್ತು ಅಂಬಾರಿ ತುಂಬ ಹೈಲೈಟ್ ಆಗಿರೋದ್ರಿಂದ ಅದನ್ನೇ ಬಿಡಿಸ್ಬೇಕು ಅಂತ ಸೊ ಇಚ್ಛೆ ಇತ್ತು, ಸೊ ಬಿಡಿಸಿದ್ದೀನಿ.
ಕಳೆದ ಬಾರಿ ಸೆಕೆಂಡ್ ಪ್ರೈಸ್ ಬಂತು ಅಂತ ಹೇಳಿದ್ರಿ ಗಂಡ ಬೇರುಂಡಗೆ, ಈ ಬಾರಿ ಅಭಿಮನ್ಯುಗೆ ಫಸ್ಟ್ ಪ್ರೈಸ್ ಬರುತ್ತೆ ಅಂತ ನಿರೀಕ್ಷೆಯಲ್ಲಿ ಇದ್ದೀರಾ? ನಾನು
ಹಾಂ, ಇದ್ದೀನಿ, ಟ್ರೈ ಮಾಡಿದ್ದೀನಿ, ಪ್ರಯತ್ನ ನಂದು, ಫಲ ತಾಯಿ ಚಾಮುಂಡೇಶ್ವರಿ. ಹೌದು.
ಏನು ಹೇಳ್ತೀರಾ ಮೇಡಮ್ ಈ ಒಂದು ದಸರಾ ಬಗ್ಗೆ? ಯಾಕಂದರೆ ಹಲವಾರು ಕಾರ್ಯಕ್ರಮಗಳು ಈ ಒಂದು ದಸರಾದಲ್ಲಿ ನಡೆಯುತ್ತೆ. ಈ ರೀತಿ ಆ ಮಹಿಳಾ ದಸರಾ ಮಾಡೋದ್ರಿಂದ ತಮಗೂ ಕೂಡ ಹೆಚ್ಚು ಪ್ರೋತ್ಸಾಹವನ್ನು ನೀಡಿದಂಗಾಗುತ್ತೆ. ಏನಂತೀರಿ ಈ ಒಂದು ಸ್ಪರ್ಧೆ ಬಗ್ಗೆ?
ಎಲ್ಲ ಯುವ ಜನತೆಗೂ ಇದೇ ಥರ ಪ್ರೋತ್ಸಾಹಿಸಿ ಅವ್ರನ್ನ ಮುಂದೆ ಬರೋ ಪ್ರಯತ್ನ ಮಾಡಿ ಹೆಚ್ಚಾಗಿ ಹೆಣ್ಣು ಮಕ್ಕಳಿಗೆ ಎಲ್ಲರೂ ಸಹಾಯ ಮಾಡಬೇಕೆಂದು ಕೋರ್ತೇನೆ.
ಏನು ಹೇಳ್ತೀರಾ ಮೇಡಮ್, ನಮ್ಮ ಈ ನಾಡ ಹಬ್ಬ ದಸರಾ ಮಹೋತ್ಸವ ಎಲ್ಲೂ ಕೂಡ ನೋಡ್ಲಿಕ್ಕೆ ಸಿಗಲ್ಲ ವಿಶ್ವದಲ್ಲಿ.
ಹೌದು, ವಿಶ್ವವಿಖ್ಯಾತ
ಒಂದು ಮೈಸೂರಿನಲ್ಲಿ ಎಲ್ಲರೂ ಕೂಡ ವಿದೇಶಗಳಿಂದ ಬಂದು ನೋಡುವಂತಹ ಹಬ್ಬ ಇದು. ನಮ್ಮ ದಸರಾ ಬಗ್ಗೆ ಏನು ಹೇಳ್ತೀರಾ?
ದಸರಾ ಬನ್ನಿ, ಎಲ್ಲರೂ ನೋಡಿ ಆನಂದಿಸಿ, ಚೆನ್ನಾಗಿ ತುಂಬ ಎಲ್ಲರೂ ಕೋಆಪ್ರೇಟ್ ಮಾಡಿ ದಸರಾಗೆ ಬಂದು ಅಂತ ಕೇಳ್ಕೊಂಡು.
ತಮಗೆ ಚಿತ್ರಕಲೆಯಲ್ಲಿ ಯಾಕೆ ಇಷ್ಟೊಂದು ಉತ್ಸಾಹ ಇರುವಂಥದ್ದನ್ನು?
ಚಿಕ್ಕ ವಯಸ್ಸಿಂದನೂ ಚಿತ್ರಕಲೆಯಲ್ಲಿ ತುಂಬ ಆಸಕ್ತಿ ಇದೆ, ಸೊ ಹಂಗಾಗಿ ಇದನ್ನೇ ಮುಂದುವರ್ಸೋಣ ಅಂತ ನನ್ನ ಆಸೆ.
ತಮ್ಮ ಹೆಸರು ಮೇಡಮ್?
ಜಯಶ್ರೀಯಿಂದ, ಮೈಸೂರು.
ಮೈಸೂರಿಂದ ಬಂದಿರುವಂತಹ ಜಯಶ್ರೀ ಅವರು ಅಭಿಮನ್ಯುವಿನ ಚಿತ್ರವನ್ನು ಬಿಡ್ತಿರುವಂಥದ್ದು. ಹಾಗೆ ನೀವು ಗಮನಿಸ್ಬೋದು, ಸಾಕಷ್ಟು ರೀತಿಯ ವಿವಿಧ ಬಗೆಯ ರೀತಿಯ ಚಿತ್ರಗಳನ್ನು ಕೂಡ ಬಿಡ್ತಾ ಇರುವಂಥದ್ದು. ಇದು ಗಂಡ ಬೇರುಂಡ ಚಿತ್ರ ಆಗಿರ್ಬೋದು, ಮತ್ತು ಒಂದು ತಾಯಿ ಮಗುವಿನ ಸಂಬಂಧ ಆಗಿರ್ಬೋದು, ಕೃಷ್ಣ ಆಗಿರ್ಬೋದು, ರಾಮ ಆಗಿರ್ಬೋದು, ಎಲ್ಲ ವಿವಿಧ ಬಗೆಯ ರೀತಿಯ ಇಲ್ಲಿ ಚಿತ್ರಗಳನ್ನು ನಾವು ಕಾಣಬಹುದು. ಹಾಗಾಗಿ ಮಹಿಳೆಯರು 120ಕ್ಕೂ ಹೆಚ್ಚು ಮಹಿಳೆಯರು ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಇಲ್ಲಿ ಅವರ ಕೈ ಚಳಕವನ್ನು ತೋರಿಸ್ತಾ ಇರುವಂಥದ್ದು. ಅವರದೇ ಆದಂತಹ ಒಂದು ಕಾನ್ಸೆಪ್ಟ್ಗಳಲ್ಲಿ ಹಲವಾರು ರೀತಿಯ ಚಿತ್ರಗಳನ್ನು ಬಿಡೋದರ ಮುಖಾಂತರ ನಮ್ಮ ಮೈಸೂರು ದಸರಾಗೆ ಮತ್ತಷ್ಟು ಮೆರುಗನ್ನು ಕೊಡ್ತಾ ಇದ್ದಾರೆ ಅಂದರೆ ಅದು ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಮೈಸೂರಿನಲ್ಲಿ ನಡೆಯುವಂತಹ ಕಾರ್ಯಕ್ರಮಗಳು ಕೂಡ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿರುತ್ತೆ. ಹಾಗಾಗಿ ಎಲ್ಲರಿಗೂ ಅವಕಾಶವನ್ನು ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಆ ಉಪಸಮಿತಿಗಳಿಂದ ವತಿಯಿಂದ ನಡೆಯುವಂತಹ ಹಲವಾರು ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಕೂಡ ಸಕ್ರಿಯವಾಗಿ ಪಾಲ್ಗೊಂಡು ಅವರದೇ ಆದಂತಹ ಒಂದಿಷ್ಟು ಕಲೆಗಳನ್ನು ತೋರಿಸೋದಕ್ಕೆ ಒಳ್ಳೆ ವೇದಿಕೆ ಸಜ್ಜಾಗಿರುವಂಥದ್ದು. ಹಾಗಾಗಿ ಎಲ್ಲರೂ ಕೂಡ ರಂಗೋಲಿ ಸ್ಪರ್ಧೆಗೆ ಭಾಗಿಯಾಗಿ ಸಾಕಷ್ಟು ರೀತಿಯ ಚಿತ್ರಗಳನ್ನು ಬಿಡೋದರ ಮುಖಾಂತರ ತಮ್ಮಲ್ಲಿರುವಂತಹ ಒಂದು ಕಲೆಯನ್ನು ತೋರಿಸ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಆದರ್ಶ್ ಜೊತೆ ಚೇತನ್ ಎಸ್, ನಮ್ಮ TV Mysuru.